ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನ ಶಿವಯೋಗಿ ಸಿದ್ದರಾಮೇಶ್ವರನ ಸ್ಮರಿಸಿಕೊಳ್ಳುತ್ತಾ ಬಸವ ಸಂಸ್ಕೃತಿ ಅಭಿಯಾನದ ದಣ್ಣಾಯಕರಾಗಿರುವಂತಹ ಎಲ್ಲ ಪರಮಪೂಜ್ಯ ಜಗದ್ಗುರುಗಳ ಪಾದಾರವಿಂದಗಳಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಭಕ್ತರೆಲ್ಲರೂ ಜಂಗಮಲಿಂಗ ನೀನೇಯ, ಜಗದೊಳಗೆ ನಾನೊಬ್ಬನೇ ಭಕ್ತನು ಎನ್ನುವ ರೀತಿಯಲ್ಲಿ ಭಕ್ತಿಯ ಉಪದೇಶವನ್ನು ನೀಡುವಂಥ ಎಲ್ಲ ಸ್ವಾಮಿಗಳಿಗೆ ಜಂಗಮಲಿಂಗ ಅಂತೇಳಿ ಮೇಲೆ ಕೂಡಿಸಿ, ಅಧಿಕಾರ ಇದ್ದರೂ ಕೂಡ ಇಲ್ಲಿ ಶಿಷ್ಯರಾಗಿ ನಾವು ಬಂದಿದ್ದೇವೆ ಅನ್ನುವಂತಹ ವಿಚಾರವನ್ನು ಹಿಡ್ಕೊಂಡು ಎಲ್ಲ ಮುಂದೆ ಕೂತಿರುವಂತಹ ರಾಜಕಾರಣಿಗಳಲ್ಲಿ ಬಸವಣ್ಣವರನ್ನ ನರನಾಡಿ ರೋಮಗಳಲ್ಲಿ ತುಂಬಿಕೊಂಡಿರುವಂತಹ ಎಲ್ಲ ಬಸವ ಭಕ್ತರಲ್ಲಿ ಶರಣು ಶರಣಾರ್ಥಿಗಳು. ಒಂದು ಸಂಸ್ಕೃತಿ ಒಂದು ದೇಶವನ್ನ ಅಥವಾ ಒಂದು ಪ್ರದೇಶವನ್ನ ನಾಶನೂ ಮಾಡಬಹುದು, ವಿಕಾಸವನ್ನು ಕೂಡ ಮಾಡಬಹುದು. ಅದಕ್ಕೆ ಪಾಶ್ಚಾತ್ಯರು, ವಿಶೇಷವಾಗಿ ಆಂಗ್ಲರು, ಈ ಜಗತ್ತನ್ನ ಆಳಬೇಕೆನ್ನುವಂಥ ಹಿನ್ನೆಲೆಯಲ್ಲಿ ವ್ಯಾಪಾರ ಎನ್ನುವಂಥದನ್ನ ಮುಖವಾಣಿಯಾಗಿ ಇಟ್ಕೊಂಡು ಬಂದ್ರು ಕೂಡ ಅವರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ದೇಶದ ಆ ಪ್ರದೇಶದ ನೆಲಮೂಲದ ಸಂಸ್ಕೃತಿಯನ್ನ ವಿನಾಶ ಮಾಡಿಬಿಟ್ರೆ ಜಗತ್ತನ್ನ ನಾವು ಆಳ್ಬೋದು ಅನ್ನುವಂಥದ್ದನ್ನ ಇಟ್ಕೊಂಡಿದ್ರು ಅವರು. ಅದಕ್ಕೆ ಶಾಲೆಗಳನ್ನ ತೆರೆದ್ರು, ಜೀಸಸ್ಸಿಗೆ ನಮಸ್ಕಾರ ಮಾಡ್ರಿ ಅಂತ ಹೇಳಿದ್ರು. ಚರ್ಚ್ಗಳನ್ನ ತೆಗೆದ್ರು, ಬರ್ರಿ ನಮ್ಮ ಯೇಸು ನಿಮಗೆಲ್ಲ ಒಳ್ಳೇದನ್ನ ಮಾಡ್ತಾರೆ, ನಿಮ್ಮ ಕಷ್ಟಕ್ಕೆ ಅನುವಾಗ್ತಾರೆ ಅಂತ ಹೇಳಿದ್ರು. ಇದಕ್ಕೆ ಪೂರಕವಾಗಿ ಅನೇಕವಾಗಿರುವಂತಹ ತಂತ್ರ ತಂತ್ರಗಾರಿಕೆಯನ್ನ ಮಾಡ್ತಾ ಬಂದ್ರು. ಅರ್ಥೈಸ್ಕೊಳ್ಬೇಕಾಗಿರುವಂಥದ್ದು ಬಹಳ ಉದ್ದ ಹೇಳೋದಿಲ್ಲ.
ನಿಮ್ಮ ವಿನಾಶ, ನಿಮ್ಮ ವಿಕಾಸ ಸ್ವಯಂ ಜಾಗೃತಿ ಆಗದಿದ್ರೆ ನಿಮ್ಮದು ವಿನಾಶನೋ ವಿಕಾಸನೋ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ನಮ್ಮ ನೆಲಮೂಲದ ಸಂಸ್ಕೃತಿ ಅಂತಂದ್ರೆ ಕಾಯಕ ಸಂಸ್ಕೃತಿ. ನಮ್ಮ ನೆಲಮೂಲದ ಸಂಸ್ಕೃತಿ ಅಂತಂತಂದ್ರೆ ನೈಜವಾಗಿರುವಂತಹ ಭಕ್ತಿ ಸಂಸ್ಕೃತಿ. ನಮ್ಮ ನೆಲಮೂಲದ ಸಂಸ್ಕೃತಿ ಅಂತಂದ್ರೆ ವಿಜ್ಞಾನವನ್ನ ಒಳಗೊಂಡಂತಹ ವೈಜ್ಞಾನಿಕ ವೈಚಾರಿಕ ಸಂಸ್ಕೃತಿ. ಅದನ್ನ ಕೊಟ್ಟಂತರು ನಮ್ಮ ನೆಲಮೂಲದ ಬಸವಣ್ಣನವರು ಅಂತೇಳಿ. ಬಸವಣ್ಣನವರು ಧರ್ಮದಲ್ಲಿಯೂ ವಿಜ್ಞಾನವನ್ನ ತಂದ್ರು, ಕಾಯಕದಲ್ಲಿಯೂ ಕೂಡ ಭವಿಷ್ಯದ ಅಂದಿಂಗೆ ಹಿಂದಿಂಗೆ ಅಂತ ಯೋಚನೆ ಮಾಡಿರುವ ಮಾಡದಿರುವಂತಹ ಆಲೋಚನೆಯನ್ನ ತಂದ್ರು. ಎಲ್ಲ ವರ್ಗಗಳಲ್ಲಿ ಎಲ್ಲ ರಂಗಗಳಲ್ಲಿ ವೈಜ್ಞಾನಿಕ ವೈಚಾರಿಕತೆ ತುಂಬಿದಕ್ಕೆ ಬಸವಣ್ಣನವರು ಒಂಬೈನೂರು ವರ್ಷಗಳಾದ್ರೂ ಕೂಡ ನಮಗೆ ಪ್ರಸ್ತುತ ಆಗಿದ್ದಾರೆ. ಯಾರು ಬಸವಣ್ಣನವರನ್ನ ಮರಿತೀವೋ, ಯಾರು ಬಸವಣ್ಣನವರನ್ನ ಅಲಕ್ಷ್ಯ ಮಾಡ್ತೀವೋ, ವಿಚಾರ ಮಾಡ್ರಿ, ಅಲ್ಲಿಂದನೇ ನಮ್ಮ ವಿನಾಶ ಪ್ರಾರಂಭ ಆಯಿತು ಅಂತೇಳಿ. ಇದಕ್ಕೆ ಯಾರು ಮಾಡ್ಬೇಕಾಕ ಅವಶ್ಯಕತೆ ಇಲ್ಲ, ನಮ್ಮನ್ನು ಬಂದು ಯಾರು ವಿನಾಶ ಮಾಡೋ ಅವಶ್ಯಕತೆ ಇಲ್ಲ. ಪಾಶ್ಚಾತ್ಯೀಕರಣದ ಸೋಗಿನಲ್ಲಿ, ಪಾಶ್ಚಾತ್ಯೀಕರಣದ ಆಕರ್ಷಣೆಯಲ್ಲಿ ನಾವು ನಮ್ಮ ಸಂಸ್ಕೃತಿಯನ್ನ ಮರಿತಾ ಇದ್ದೀವಿ ಅನ್ನುವಂತಹದ್ದು. ಇದೇ ಉದ್ದೇಶಕ್ಕೆ ಕಾಯಕ ಸಂಸ್ಕೃತಿಗಳನ್ನ ಒಟ್ಟು ಮಾಡಿಕೊಂಡು ಎಲ್ಲ ಪರಮ ಪೂಜ್ಯ ಜಂಗಮ ಪಾದಗಳು ಏನ್ ವಿಚಾರ ಮಾಡಿದ್ರೆ ಅಂತಂತಂದ್ರೆ, ನಾವು ಶಾಶ್ವತವಲ್ಲ, ಬಸವಣ್ಣನವರು ಶಾಶ್ವತ, ಬಸವಣ್ಣನವರ ವಿಚಾರ ಶಾಶ್ವತ. ಹಾಗಾಗಿ ಬಸವಣ್ಣನವರ ವಿಚಾರದಲ್ಲಿ ನಾವು ತೊಡಕೊಂಡು ನಾವು ಶಾಶ್ವತವಾಗಿರೋಣ ಅಂತೇಳಿ ಬಸವ ಸಂಸ್ಕೃತಿಯನ್ನ ಇವತ್ತು ಅಭಿಯಾನವಾಗಿ ಪ್ರಾರಂಭ ಮಾಡಿದ್ರೆ ಇದು ನಿಜವಾಗ್ಲೂ ಇತಿಹಾಸದ ಪುಟಗಳಲ್ಲಿ ಸೇರಿಕೊಳ್ಳುವಂತಹದ್ದು. ಅಂದು ಹನ್ನೆರಡನೇ ಶತಮಾನದಲ್ಲಿ ಕುಲ ಹದಿನೆಂಟು ಜಾತಿಗಳನ್ನು ಸೇರಿಸಿಕೊಂಡು ಯಾವುದೇ ಭೇದ ಭಾವ ಇಲ್ಲದೆ ಸಮತಾವಾದವನ್ನ ಜಗತ್ತಿಗೆ ಕೊಟ್ಟಂತರು. ಇವತ್ತು ಅದನ್ನ ಅಕ್ಷರಶಃ ಪಾಲನೆ ಮಾಡ್ತಿರೋದಾರಂದ್ರೆ ಈ ವೇದಿಕೆ ಮೇಲಿರುವಂತ ಎಲ್ಲ ಪರಮ ಪೂಜ್ಯ ಜಗದ್ಗುರುಗಳವರು. ನಾನು ಮೂರ್ ದಿನ ನಾಲ್ಕು ದಿನದಿಂದ ನಿಡಸೂಸಿ ಹಬ್ಬಗಳನ್ನ ನೋಡ್ತಾ ಇದ್ದೀನಿ. ಅವರೊಂದು ಪೀಠದ ಜಗದ್ಗುರುಗಳವರು ಎಷ್ಟು ಸರಳ ಇದ್ದಾರೆ ಅಂತಂತಂದ್ರೆ, ಸಾಮಾನ್ಯರು ಹೋಗ್ಬೇಕಲ್ಲ ಜಳಕಕ್ಕೆ, ಅಲ್ಲೋಗಿ ಜಳಕ ಮಾಡ್ಕೊಂಡ್ ಬಂದು ಪೂಜೆ ಕೂಡ್ತಾರೆ. ಅದೇ ಬೇಕು ಇದೇ ಬೇಕು ಅಂತೆಲ್ಲ. ಎಲ್ಲಿ ಜಾಗ ಸಿಗುತ್ತೆ ಅಲ್ಲೇ ಕೊಡ್ತಾರೆ. ನಾವು ಇನ್ನೂ ಚಿಕ್ಕ ಸ್ವಾಮಿಗಳು ಚಿತ್ರಾಸನ ಹಾಕಿದ್ರೆ ಕುತ್ಕೊಳ್ಳೋದೇ ಇಲ್ಲ. ಅವ್ರು ನೋಡಿದ್ರೆ ನಮಗೆ ನಾವೇ ನಾಚಿಕೆ ಪಡ್ಕೋಬೇಕು. ಅಂದ್ರೆ ಮೂರು ದಿನ ನನಗೆ ಮೂವತ್ತು ವರ್ಷದ ಜ್ಞಾನವನ್ನು ಕೊಟ್ಟರು ಅವರು. ಮೂರು ದಿನ ನಾನೇನೇನು ಕಲಿಯೋದಕ್ಕೆ ಮರ್ತಿದ್ದನೋ ಅದನ್ನ ಕೊಟ್ರು. ಅರ್ಥಾತ್ ನಮ್ಮ ಜಗದ್ಗುರುಗಳು ಯಾರೂ ಪಾಠ ಮಾಡ್ತಾ ಇಲ್ಲ, ನೀ ಹಂಗಿರ್ಬೇಕು, ನೀ ಹಿಂಗಿರ್ಬೇಕು, ನೀ ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂತ ಏನ್ ಹೇಳ್ತಾ ಇಲ್ಲ. ಬಸವಣ್ಣನವ್ರು ಏನ್ ಹೇಳಿದ್ರು? ಎನ್ನ ಚಿತ್ತವು ಹತ್ತಿ ಅಣ್ಣ ನೋಡಯ್ಯ, ವಿಚಾರಿಸಿದೊಡೆ ಏನೂ ಉರುಳಿಲ್ಲವಯ್ಯ, ಪ್ರಪಂಚದ ಡಂಬಿನಲ್ಲಿ ಎನ್ನದೊಂದು ರೂಹು ಮಾಡಿ ವಿರಿಸಿದಿರಿ ಕೂಡಲ ಸಂಗಮ ದೇವ ಅನ್ನೋ ಹಾಗೇನೆ ಇವತ್ತು ನಾನು ನನ್ನ ತಿದ್ಕೊಳ್ಳೋದು ಬಹಳ ಇದೆ, ನಾನು ಕಲಿಯೋದು ಬಹಳ ಇದೆ, ನನ್ನ ಇರುವಿಕೆ ಬಹಳ ಇದೆ ಅಂತೇಳಿ ನಮ್ಮ ಜಗತ್ತುಗಳು ಪ್ರತಿ ವೇದಿಕೆಯಲ್ಲಿ ಪ್ರತಿ ವಿಚಾರದಲ್ಲಿ ಅವ್ರು ತೋರಿಸ್ತಾ ಇದ್ರೆ ಅವ್ರು ಹೆಂಗಿದ್ರೆ ಹಂಗೆ ಬದುಕ್ಬಿಟ್ರೆ ಬಸವಣ್ಣವ್ರು ಹೇಳ್ಕೊಟ್ಟಿದ್ದು ನಾವು ಕಲ್ತಂಗ ಆಗುತ್ತೆ ಅಂತೇಳಿ. ಇದು ಬಸವ ಸಂಸ್ಕೃತಿ. ಹೇಳೋದಲ್ಲ ಬಸವ ಸಂಸ್ಕೃತಿ, ಅಳವಡಿಸಿಕೊಳ್ಳುವಂಥದ್ದು ಬಸವ ಸಂಸ್ಕೃತಿ. ಬಸವಣ್ಣನವರು ಅಂತಹ ನೂರಾರು ತತ್ವಗಳನ್ನ ಆಡು ಮುಟ್ಟದ ಸೊಪ್ಪಿಲ್ಲ, ಬಸವಣ್ಣವರು ಹೇಳ್ದೇ ಇರುವಂತಹ ತತ್ವಜ್ಞಾನವಿಲ್ಲ ಅಂತೇಳಿ. ಅಂಡಾಂಡದಿಂದ ಹಿಡಿದು ಪಿಂಡಾಂಡದವರೆಗೂ, ಅಂತರಂಗದಿಂದ ಹಿಡಿದು ಬಹಿರಂಗದವರೆಗೂ ನಡೆ ಕಲಿಸಿದ ಬಸವ, ನುಡಿ ಕಲಿಸಿದ ಬಸವ, ಗುಣ ಕಲಿಸಿದ ಬಸವ, ಉಡ ಕಲಿಸಿದ ಬಸವ, ಹೆಂಗ್ ಬದುಕಬೇಕು ಅಂತೇಳಿ ಸಂಸ್ಕಾರ ಕೊಟ್ಟಂತಹ ಧರ್ಮ ಅದು ಬಸವ ಧರ್ಮ. ಅದಕ್ಕೆ ನಮ್ಮ ಸಂಸ್ಕೃತಿ ಯಾವುದಪ್ಪ ಅಂದ್ರೆ ಅದು ಸಂಸ್ಕಾರದ ಸಂಸ್ಕೃತಿ ಅಂತೇಳಿ. ಎಲ್ಲಿ ನಿಜವಾದ ಸಂಸ್ಕಾರ ಸಂಸ್ಕಾರ ಅಂತಂದ್ರೆ ಬಸವಣ್ಣನವರ ವಚನಗಳಲ್ಲಿದೆ, ಬಸವಣ್ಣನವರ ವಿಚಾರಗಳಲ್ಲಿದೆ ಅನ್ನುವಂಥದ್ದು. ಅಂತಹ ವಿಚಾರವನ್ನ ನಾವು ಸದಾಕಾಲ ಗದಗಿನ ಅಪ್ಪುಗಳು, ಪಂಡಿತರಾದ ಅಪ್ಪುಗಳು, ಭಾಲ್ಕಿಯ ಅಪ್ಪುಗಳು, ನಿಡಸೂಸಿ ಅಪ್ಪುಗಳು, ಪಟ್ಟದರ ಅಪ್ಪುಗಳು, ಮಾತಾಜಿಯರು, ನಮ್ಮೆಲ್ಲ ಸ್ನೇಹಿತ ಪರಮ ಪೂಜ್ಯರು ಕಾಲ ಕಾಲಕ್ಕೆ ಅವರನ್ನ ನೋಡಿ ನಾವು ಬಹಳ ಕಲಿತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಬಸವ ಸಂಸ್ಕೃತಿ ವಿಚಾರದಲ್ಲಿ ಹಿರಿಯರು ಯಾವ ಹೆಜ್ಜೆಯನ್ನು ಹೋಗ್ತಾರೋ ಅವರ ನೆರಳಲ್ಲಿ ನಾವು ನಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಗುರುಗಳ ಪಾದಗಳಿಗೆ ನನ್ನ ಎರಡು ತೊದಲು ಮಾತುಗಳನ್ನ ಅರ್ಪಿಸಿ ಎರಡು ಮಾತು ವಿರಾಮ ಇಡ್ತೇನೆ. ಶರಣು ಶರಣಾರ್ಥಿಗಳು.